Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ I P ಎಲ್ನ ಎರಡು ಸಾವಿರದ ಇಪ್ಪತ್ತೈದರ ಸ್ಟ್ರಾಂಗೆಸ್ಟ್ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಬ್ಯಾಟಿಂಗ್ ಲೈನಪ್ ಯಾವ್ಯಾವ ಟೀಮ್ದು ಯಾವ್ಯಾವ ರೀತಿ ಇದೆ, ಅದೇ ರೀತಿಯಾಗಿ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನು ನಾನು ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಟೀಮ್ಗಳ ಸ್ಪಿನ್ ಮೇನ್ ಸ್ಪಿನ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಇದೆ, ಯಾವ ರೀತಿ ಮೇಜರ್ ಸ್ಪಿನ್ ಬೌಲರ್ಸ್ಗಳು ಆಯಾ ಟೀಮ್ಗಳಲ್ಲಿ ಇದ್ದಾರೆ, ಮೇನ್ ಸ್ಪಿನ್ನರ್ಸ್ಗಳು ಯಾವ್ಯಾವ ಟೀಮ್ಗಳು ಇದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಎಲ್ಲ ಟೆನ್ ಟೀಮ್ಸ್ಗಳದ್ದು. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ವೀಡಿಯೋ ಗೈಸ್, ಪ್ಲೀಸ್ ಟಕರ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಅಂತ ಹೇಳ್ತಾ ಬಂದ್ಬಿಡೋಣ. ಎಲ್ಲ ಟಾಪ್ ಟೆನ್ ಟೀಮ್ಸ್ಗಳಲ್ಲಿ ಎಲ್ಲ ಯಾವ್ಯಾವ ಸ್ಪಿನ್ನರ್ಸ್ಗಳು ಆಯಾ ಪ್ಲೇಯರ್ಸ್ಗಳನ್ನು, ಅಂದರೆ ಮೇನ್ ಸ್ಪಿನ್ನರ್ಸ್ದು ಹೇಳ್ತಾನೆ, ಅದೇ ರೀತಿಯಾಗಿ ಅಲ್ಲಿ ಅಡಿಷ್ನಲ್ ಸ್ಪಿನ್ನರ್ ಆಗಿ ಯಾರ್ಯಾರು ಹಾಕ್ಬೋದು ಅಂತ ಕ್ಲೂ ಅನ್ನು ಕೊಡ್ತಾನೆ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಇಲ್ಲಿ ಮೊದಲೇ ಟೀಮಾಗಿ ನನ್ನ ಪ್ರಕಾರ ನಾನು ತೆಗೆದುಕೊಳ್ತೇನೆ ಡೆಲ್ಲಿಲಿ. ಎಸ್, ಡೆಲ್ಲಿಲಿ ನನ್ನ ಪ್ರಕಾರ ಮೇನ್ ಸ್ಪಿನ್ನರ್ ಆಗಿ ಎಸ್ ಕುಲ್ದೀಪ್ ಯಾದವ್ ಅವರು, ಅದೇ ರೀತಿಯಾಗಿ ಅಕ್ಷರ್ ಪಟೇಲ್ ಅವರು ಮೊದಲಿಂದನೂ ರಿಟರ್ನ್ ಆಗಿದ್ದರು. ಅದೇ ರೀತಿಯಾಗಿ ಇವರೇ ಮೇಜರ್ ಆಗಿ ಮೇನ್ ಸ್ಪಿನ್ನರ್ ಆಗಿ ನನ್ನ ಪ್ರಕಾರ ಇವರೇ ಇರ್ತಾರೆ. ಅದೇ ರೀತಿಯಾಗಿ ಸಪೋರ್ಟಿಂಗ್ ಆಗಿ ಇಲ್ಲಿ ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ ಇದ್ದಾರೆ, ಅವರು ಕೂಡ ಬೌಲಿಂಗ್ ಹಾಕ್ತಾರೆ. ಎಲ್ಲ ಸಿಕ್ಕಾಪಟ್ಟೆ ಬೌಲರ್ಸ್ಗಳನ್ನು ಸ್ಪಿನ್ನರ್ಸ್ ಅಷ್ಟೊಂದು ಮೇನ್ ಸ್ಪಿನ್ನರ್ ಆಗದಿದ್ರು ಕೂಡ ಅಲ್ಲಿ ಇಲ್ಲಿ ಒಂದೊಂದು ಓವರ್ ಎರಡೆರಡು ಓವರ್ ಹಾಕುವಂಥ ಬೌಲರ್ಸ್ಗಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಮೇನ್ ಸ್ಪಿನ್ನರ್ ಆಗಿ ಅಕ್ಷರ್, ಅದೇ ರೀತಿಯಾಗಿ ಕುಲ್ದೀಪ್ ಯಾದವ್ ಅವ್ರ ಮೇಲೆ ಡಿಪೆಂಡ್ ಹಾಕೊಂಡು ಇದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಎರಡನೇ ಟೀಮ್ ಆಗಿ ಇಲ್ಲಿ C S K. S, C S ಕೆಲಿ ಬೇಜಾನ್ ಪ್ಲೇಯರ್ಸ್ಗಳು ಸ್ಪಿನ್ ಬೌಲರ್ಸ್ಗಳಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೇನ್ ಸ್ಪಿನ್ನರ್ ಆಗಿ ಎಸ್ ಎಕ್ಸ್ಪೀರಿಯನ್ಸ್ ಆಗಿರುವಂಥ ರವೀಂದ್ರ ಜಡೇಜಾ ಅವರು ಮೊದಲೇದಾಗಿ ಆಲ್ರೌಂಡರ್ ಆಗಿ, ಅದೇ ರೀತಿ ಎರಡನೇ ಆಲ್ರೌಂಡರ್ ಆಗಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಆಗಿ ರವಿ ಅಶ್ವಿನ್ ಅವರು. ಎಸ್, ಇವರಿಬ್ಬರು ಮೇನ್ ಸ್ಪಿನ್ನರ್ ಆಗಿ ಸಿ ಎಸ್ ಕೆ ಪರವಾಗಿದ್ದಾರೆ. ಅದೇ ರೀತಿ ಯಂಗ್ಸ್ಟರ್ ಆಗಿ ಇಲ್ಲಿ ನೂರ್ ಅಹಮದ್ ಅವ್ರನ್ನ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್. ಅದೇ ರೀತಿಯಾಗಿ ಸಪೋರ್ಟಿಂಗ್ ಸ್ಪಿನ್ನರ್ ಆಗಿ ಇಲ್ಲಿ ರಚಿನ್ ರವೀಂದ್ರ ಅವರಿದ್ದಾರೆ. ಅದೇ ರೀತಿಯಾಗಿ ಬೇಜಾನ್ ಪ್ಲೇಯರ್ಸ್ಗಳೆಲ್ಲ ಬೌಲಿಂಗ್ ಹಾಕುವಂಥ ಪ್ಲೇಯರ್ಸ್ಗಳು ಇರೋದ್ರಿಂದ ಇಲ್ಲಿ ನನ್ನ ಪ್ರಕಾರ ಸಿ ಎಸ್ ಕೆಲಿ ಇವ್ರು ಮೂರು ಜನ ಮೇನ್ ಸ್ಪಿನ್ನರ್ ಆಗಿ ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅಶ್ವಿನ್, ಜಡ್ಡು, ಅದೇ ರೀತಿ ನೂರ್ ಅಹಮದ್, ಮೂರು ಜನ. ಅದೇ ರೀತಿಯಾಗಿ ಮೂರನೇ ಟೀಮ್ ಆಗಿರುವಂಥ ಇಲ್ಲಿ ಜಿ ಟಿ ಗುಜರಾತ್ ಟೈಟನ್ಸ್ದು ಬಂದರೆ ಇವ್ರದ್ದು ಒಳ್ಳೆ ಸ್ಪಿನ್ನಿಂಗ್ ಕಾಂಬಿನೇಷನ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಮೊದಲದಾಗಿ ಬರ್ತಾರೆ ಎಸ್ ಸಾಯಿ ಕಿಶೋರ್ ಅವರು. ಎಸ್ ಸಾಯಿ ಕಿಶೋರ್ ಅವರು ಲೆಫ್ಟ್ ಆರ್ಮ್ ಸ್ಪಿನ್ನರ್, ಅದೇ ರೀತಿಯಾಗಿ ಒಳ್ಳೆ ಆಲ್ರೌಂಡರ್ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅಷ್ಟೊಂದು ರಶೀದ್ ಖಾನ್ ಅಷ್ಟೊಂದು ಆಲ್ರೌಂಡರ್ ಅಲ್ಲದೆ ಇದ್ರೂ ಕೂಡ ಸಾಯಿ ಕಿಶೋರ್ ಅವರು ಕೂಡ ಒಳ್ಳೆ ಬೌಲರ್ ಆಗಿ ಇರ್ತಾರೆ. ಅದೇ ರೀತಿ ಎರಡನೇ ಸ್ಪಿನ್ನರ್ ಆಗಿ ಇಲ್ಲಿ ಮೇನ್ ಆಗಿ Rashid Khan, S mystery spinner Rashid Khan ಅವರು ಕೂಡ ಗೂಗ್ಲಿ ಮೇನ್ ಇವರ ಸ್ಪಿನ್ನಿಂಗ್ ಥ್ರೆಟ್ ಅಂತಲೇ ಹೇಳ್ಬೋದಾಗಿದೆ. ಇವರು ಕೂಡ ಆಲ್ರೌಂಡರ್ ಆಗಿ ಮೂಡಿ ಬರ್ತಾರೆ. ಅದೇ ರೀತಿಯಾಗಿ ಮೂರನೇ ಸ್ಪಿನ್ನರ್ ಆಗಿ ಇಲ್ಲಿ ವಾಷಿಂಗ್ಟನ್ ಸುಂದರ್ ಅವರು. ಎಸ್, ಇವ್ರದ್ದು ಕ್ವಾಲಿಟಿ ಸ್ಪಿನ್ನಿಂಗ್ ಅಟ್ಯಾಕ್ನ ಜಿ ಟಿ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಬೌಲಿಂಗಲ್ಲಿ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲದೆ ಇದ್ರೂ ಕೂಡ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಮಜಬೂತಾಗಿದೆ ಜಿ ಟಿ ಅಂದರೆ ಗುಜರಾತ್ ಟೈಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಾಲ್ಕನೇ ಟೀಮ್ ಆಗಿರುವಂಥ K K R. S, K K ಆರ್ನಲ್ಲೂ ಕೂಡ ಮೇನ್ ಸ್ಪಿನ್ನರ್ ಆಗಿ ಇಲ್ಲಿ ವರುಣ್ ಚಕ್ರವರ್ತಿ ಅವರು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಮಿಸ್ಟ್ರಿಯಾಗಿ. ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ ಅವರಿಗೆ ಸಪೋರ್ಟಿಂಗ್ ಆಗಿ ಸುನಿಲ್ ನರೈನ್ ಅವರು, ಎಸ್ ಸುನಿಲ್ ನರೈನ್ ಅವರು ಕೂಡ ಆಲ್ರೌಂಡರ್, ಆ ರೀತಿ ಸ್ಪಿನ್ನರ್. ಅದೇ ರೀತಿಯಾಗಿ ನೆಕ್ಸ್ಟ್ ಸಪೋರ್ಟಿಂಗ್ ಆಗಿ ಮಾರ್ಕಂಡೆ ಅವರು, ಇವರು ಮೂರು ಜನರನ್ನ ಅಡಿಷನಲ್ ಸ್ಪಿನ್ನರ್ ಆಗಿ ಇಲ್ಲಿ ಕೆ ಕೆ ಆರ್ ಆ್ಯಡ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ವರುಣ್ ಚಕ್ರವರ್ತಿ ಅವರ ಎಕ್ಸ್ಪೀರಿಯನ್ಸ್, ಅದೇ ರೀತಿ ಸುನಿಲ್ ನರೈನ್ ಅವರ ಎಕ್ಸ್ಪೀರಿಯನ್ಸ್ ಪ್ಲೇಯರ್, ಬೇಜಾನ್ ವರ್ಷಗಳ ಕಾಲದಿಂದನೂ ಕೂಡ ಕೆ ಕೆ ಆರ್ ಆಟ ಆಡ್ತಿದ್ರು ಸುನಿಲ್ ನರೈನ್ ಅಂತೂ. ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ ಅವರು ಕೂಡ ಒಳ್ಳೆ ಸ್ಪಿನ್ನರ್ ಆಗಿರೋದ್ರಿಂದ ಒಳ್ಳೆ ಒಳ್ಳೆ ವಿಕೆಟ್ಗಳನ್ನು, ಬ್ರೇಕ್ ಥ್ರೂಗಳನ್ನು ತಂದುಕೊಡ್ತಾರೆ. ಅದಕ್ಕಾಗಿ ಕೆ ಕೆ ಆರ್ನಲ್ಲೂ ಕೂಡ ಒಳ್ಳೆ ಸ್ಪಿನ್ನಿಂಗ್ ಅಟ್ಯಾಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಐದನೇ ಟೀಮ್ ಆಗಿ ಇಲ್ಲಿ ರಾಜಸ್ಥಾನ್ ರಾಯಲ್ಸ್, ಎಸ್ ಆರ್ ಆರ್ನಲ್ಲಿ ಎರಡೇ ಮೇನ್ ಸ್ಪಿನ್ನರ್ ಆಗಿ ಇದ್ದಾರೆ. ಅದೇ ರೀತಿ ಸಪೋರ್ಟಿಂಗ್ ಸ್ಪಿನ್ನರ್ ಆಗಿ ಮತ್ತೊಬ್ಬ ಪ್ಲೇಯರ್ ಕೂಡ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮೇನ್ ಸ್ಪಿನ್ನರ್ ಆಗಿ ಹಸರಂಗ, ವನಿಂದು ಹಸರಂಗ ಅವರು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವರು ಕೂಡ ಹಾಂ ಹೋದ ಬಾರಿ ನನ್ನ ಪ್ರಕಾರ ಅನ್ಸೋಲ್ಡ್ ಆಗಿದ್ರು ಅಥವಾ ಏನೋ ಇಂಜುರಿ ಏನೋ ಆಗಿತ್ತು. ಅದೇ ರೀತಿಯಾಗಿ ಎರಡನೇ ಸ್ಪಿನ್ನರ್ ಆಗಿ ಇಲ್ಲಿ ಮತೀಶ ತೀಕ್ಷ್ಣ ಅವರು ತೀಕ್ಷ್ಣ ಅವರು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರಿಬ್ಬರು ಕೂಡ ಒಂದೇ ಶ್ರೀಲಂಕಾದವರು, ಆದರೂ ಕೂಡ ರಾಜಸ್ಥಾನ್ ರಾಯಲ್ಸಲ್ಲಿ ಆಟ ಆಡ್ತಿದ್ದಾರೆ. ಇವರಿಬ್ಬರ ಮೇನ್ ಸ್ಪಿನ್ನಿಂಗ್ ಥ್ರೆಟ್ ರಾಜಸ್ಥಾನದಲ್ಲಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಆರನೇ ಟೀಮ್ ಆಗಿ ಇಲ್ಲಿ Lucknow Super Giants, S L S G L S ಜಿಯಲ್ಲಿ ರವಿ ಬಿಷ್ಣೋಯ್ ಅವರು ಮೇನ್ ಸ್ಪಿನ್ನರ್ ಆಗಿದ್ದಾರೆ. ಅದೇ ರೀತಿಯಾಗಿ ಇವರಿಗೆ ಸಪೋರ್ಟಿಂಗ್ ಸ್ಪಿನ್ನರ್ ಆಗಿ ಇಲ್ಲಿ ಶಹಬಾಸ್ ಅಹ್ಮದ್ ಅವರು ಆಲ್ರೌಂಡರ್ ಆಗಿ ಶಹಬಾಸ್ ಅಹ್ಮದ್ ಅವರು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ರು ಕೂಡ ಯಂಗ್ಸ್ಟರ್ಸ್ಗಳ ಒಂಥರ ಸ್ಪಿನ್ನಿಂಗ್ ಓಕೆ ಓಕೆ ಇದೆ ಅಂತಲೇ ಹೇಳ್ಬೋದಾಗಿದೆ ಲಿಟ್ರಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಏಳನೇ ಟೀಮ್ ಆಗಿರುವಂಥ ಮುಂಬೈ ಇಂಡಿಯನ್ಸಲ್ಲಿ ಮಿಚೆಲ್ ಸ್ಯಾಂಟ್ನರ್ ಅವರೇ ಮೇನ್ ಸ್ಪಿನ್ನರ್ ಆಗಿ ಇಲ್ಲಿ ಇರಬೇಕಾಗತ್ತೆ. ಅದೇ ರೀತಿಯಾಗಿ ಸಪೋರ್ಟಿಂಗ್ ಆಗಿ ಇಲ್ಲಿ ಎಲ್ಲ ಹಾಕ್ತಾರೆ, ಸೂರ್ಯಕುಮಾರ್ ಯಾದವ್ ಅವರು ಕೂಡ ಹಾಕ್ತಾರೆ, ತಿಲಕ್ ವರ್ಮಾ ಇದ್ದಾರೆ, ಅದೇ ರೀತಿಯಾಗಿ ಎಲ್ಲ will Jacks ಅವರು ಇದ್ದಾರೆ, ಎಲ್ಲ ಬೌಲರ್ಸ್ಗಳು ಎಲ್ಲ ಹಾಕ್ತಾರೆ. ಆದರೂ ಕೂಡ ಇಲ್ಲಿ ಮೇನ್ ಆಗಿ ಮಿಚೆಲ್ ಸ್ಯಾಂಟ್ನರ್ ಅವರು ಮೇನ್ ಒಬ್ಬನೇ ಒಬ್ಬರೇ ಅಡಿಷ್ನಲ್ ಸ್ಪಿನ್ನರ್ ಆಗಿ ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಎಂಟನೇ ಟೀಮ್ ಆಗಿ ಇಲ್ಲಿ ಪಂಜಾಬ್ ಕಿಂಗ್ಸ್, ಇವ್ರದ್ರಲ್ಲಂತೂ ನಮ್ಮ ಯುಜುವೇಂದ್ರ ಚಹಲ್ ಅವರು, ಎಸ್ ಮಿಸ್ಟ್ರಿ ಸ್ಪಿನ್ನರ್ ಆದ ಯೂಸಿ ಚಹಲ್ ಅವರು ಆ್ಯಡ್ ಆಗಿದ್ದಾರೆ, ಮೇನ್ ಸ್ಪಿನ್ನರ್ ಆಗಿ ಪಂಜಾಬ್ ಕಿಂಗ್ಸಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟಿಂಗ್ ಬೌಲರ್ ಆಗಿ ಸ್ಪಿನ್ನರ್ ಆಗಿ ಅಡಿಷ್ನಲ್ ಸ್ಪಿನ್ನರ್ ಆಗಿ ಹರ್ಪ್ರೀತ್ ಬ್ರಾರ್ ಅವರು ಆಲ್ರೌಂಡರ್ ಆಗಿ ಕಾರ್ಯನಿರ್ವಹಿಸ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವರು ಕೂಡ ಒಳ್ಳೆ ಸ್ಪಿನ್ನಿಂಗ್ ಆಲ್ರೌಂಡರ್ ಆಗಿರೋದ್ರಿಂದ ಪಂಜಾಬ್ ಕಿಂಗ್ಸ್ದು ಕೂಡ ಒಳ್ಳೆ ಬೌಲಿಂಗ್ ಅಟ್ಯಾಕ್ನ ಇಟ್ಕೊಂಡಿದೆ ಸ್ಪಿನ್ನಿಂಗಲ್ಲಿ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಒಂಬತ್ತನೇ ಟೀಮ್ ಆಗಿ ಇಲ್ಲಿ ಎಸ್ ನಮ್ಮ ಆರ್ ಸಿ ಬಿ, ಎಸ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ಮೇನ್ ಆಗಿ ಕೃಣಾಲ್ ಪಾಂಡ್ಯ ಅವರು ಒಬ್ಬರೇ ಬರ್ತಾರೆ. ಎಸ್ ಕೃಣಾಲ್ ಪಾಂಡ್ಯ ಅವರು ಒಬ್ಬರೇ ಎಕ್ಸ್ಪೀರಿಯನ್ಸ್ ಪ್ಲೇಯಿಂಗ್ ಪ್ಲೇಯರ್ ಆಗಿ ಸ್ಪಿನ್ನಿಂಗಲ್ಲಿ ಬರ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟಿಂಗ್ ಆಗಿ ಇಲ್ಲಿ ಲಿಯೋನ್ ಲಿವಿಂಗ್ಸ್ಟನ್ ಅವರು ಕೂಡ ಆ್ಯಡ್ ಆಗಿದ್ದಾರೆ. ಲಿಯೋನ್ ಲಿವಿಂಗ್ಸ್ಟನ್ ಅವರು ಕೂಡ ಒಳ್ಳೆ ಅಡಿಷ್ನಲ್ ಸ್ಪಿನ್ನರ್ ಆಗಿ ಇದ್ದಾರೆ. ಅಂದರೆ ಆಲ್ರೌಂಡಿಂಗ್ ಆಗು ಕೂಡ ಒಳ್ಳೆ ಬೌಲಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲೂ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಕೊಡ್ತೀವಿ ಕೊಡುವುದರಿಂದ ಇವರು ಕೂಡ ಸಪೋರ್ಟಿಂಗ್ ಆಗಿ ಕೃಣಾಲ್ ಪಾಂಡ್ಯ ಅವ್ರ ಜೊತೆ ಇರ್ತಾರೆ. ಅದೇ ರೀತಿಯಾಗಿ ಮೇನ್ ಆಗಿ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಆಗಿ ಸುಯಶ್ ಶರ್ಮಾ ಅವರು, ಎಸ್ ಸುಯಶ್ ಶರ್ಮಾ ಅವರು ಕೂಡ ಒಳ್ಳೆ ಬೌಲರೇ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಬಾರಿ ಕೆ ಕೆ ಆರ್ ಟೀಮಲ್ಲಿ ಒಳ್ಳೊಳ್ಳೆ ಇಂಪಾರ್ಟೆಂಟ್ ವಿಕೆಟ್ಸ್ಗಳನ್ನು ಇವರು ತಂದು ಕೊಟ್ಟಿದ್ರು ಅಂತಲೇ ಹೇಳ್ಬೋದಾಗಿದೆ. ಈ ಬಾರಿ ನಮ್ಮ ಆರ್ ಸಿ ಬಿದು ಕೂಡ ಮೂರು ತ್ರೀ ಸ್ಪಿನ್ ಅಟ್ಯಾಕು ಕೂಡ ಒಳ್ಳೇದು ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಕೊನೆಯದಾಗಿ ಸನ್ರೈಸರ್ಸ್ ಹೈದರಾಬಾದಲ್ಲಿ ಬಂದರೆ, ಸನ್ರೈಸರ್ಸ್ ಹೈದರಾಬಾದಲ್ಲಿ ರಾಹುಲ್ ಚಲ ಚಹಲ್ ಅವರು ಮೇನ್ ಸ್ಪಿನ್ನರ್ ಆಗಿ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವರಿಬ್ಬರ ಜೊತೆಗೆ ಇವ್ರ ಜೊತೆಗೆ ಆಡಮ್ ಝ್ಯಾಂಪ್ ಅವರು ಸಪೋರ್ಟಿಂಗ್ ಸ್ಪಿನ್ನರ್ ಆಗಿರ್ತಾರೆ. ನನ್ನ ಪ್ರಕಾರ ಇಲ್ಲಿ ಇವ್ರದ್ದು ಬೇಜಾನಿದೆ. ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಎಲ್ಲ ಕೂಡ ಬೌಲಿಂಗ್ ಹಾಕಿರೋದ್ರಿಂದ, ಎಲ್ಲ ಸ್ಪಿನ್ನರ್ ಆಗಿ ಆ್ಯಡ್ ಆ್ಯಡ್ ಆಗಿರೋದ್ರಿಂದ ಇಲ್ಲಿ ರಾಹುಲ್ ಚಹಲ್ ಅವರು ಅಥವಾ ಚಹರ್ ಅವರು ಅಥವಾ ಆಡಮ್ ಝಾಂಪ್ ಇಬ್ಬರಲ್ಲಿ ಯಾರೋ ಒಬ್ಬೊಬ್ಬರು ನನ್ನ ಪ್ರಕಾರ ಬರ್ಬೋದು. ಆ ರೀತಿ ಲಕ್ನೋ ಪಿಚ್ ಅಂತದ್ದಾದ್ರೆ ಮಾತ್ರ ಇಬ್ಬರು ಸ್ಪಿನ್ನರ್ಸ್ಗಳು ಇರ್ತಾರೆ. ಆದರೆ ಇಲ್ಲಿ ಒಬ್ಬರೇ ಸ್ಪಿನ್ನರ್ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ರೇಟಿಂಗ್ ವಿಚಾರಕ್ಕೆ ಬಂದರೆ ನಾನು ಮೊದಲೇ ರೇಟಿಂಗ್ ಕೊಡ್ತೇನೆ. ಎಸ್, ಇಲ್ಲಿ ಮೇನ್ ಆಲ್ರೌಂಡಿಂಗ್ ಥ್ರೆಟ್ ಆಗಿರುವಂಥ ಜಿ ಟಿ ಎಸ್ ಗುಜರಾತ್ ಟೈಟನ್ಸಲ್ಲಿ ಮೇನ್ ಸ್ಪಿನ್ನರ್ ಆಗಿ ಮೊದಲ ಕ್ರಮಕ್ಕನ್ನು ಕೊಡ್ತಾನೆ, ಮೂರೇ ಇದು ಕೊಡ್ತೇನೆ. ಅದೇ ರೀತಿಯಾಗಿ ಎರಡನೇದಾಗಿ ಬಂದರೆ ಇಲ್ಲಿ K K R, S K K R ಕೂಡ ಮಜಬೂತಾಗಿದೆ, ಇವ್ರದ್ದು ಕೂಡ ಒಳ್ಳೆ ಸ್ಪಿನ್ ಅಟ್ಯಾಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಮೂರನೇದಾಗಿ ಇಲ್ಲಿ ನಾನು ಸಿ ಎಸ್ ಕೆ ಕೊಡ್ತೇನೆ. ಮತ್ತೆ ಯಾವ ಟೀಮ್ ಒಂದು ಅಷ್ಟೊಂದು ಕನ್ವಿನ್ಸಿಂಗ್ ಆಗಿಲ್ಲ. ಹೌದು ಹೇಳ್ಬೋದು ನಮ್ಮ ಆರ್ ಸಿ ಬಿ ಕೂಡ ಒಳ್ಳೇದಿದೆ ಅಂತ, ಆದರೆ ನಂಗೆ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಅದಕ್ಕಾಗಿ ಜಿ ಟಿ ಫಸ್ಟ್, ಅದೇ ರೀತಿ ಸೆಕೆಂಡ್ ಕೆ ಕೆ ಆರ್, ಮೂರನೇ ಚೆನ್ನೈಯಲ್ಲಿ ಕೊಡ್ತೇನೆ ಅಂತ ನಿಮ್ ನಾ ಹೇಳ್ತೇನೆ. ನಿಮ್ಗೆ ಏನನ್ಸುತ್ತೆ ಇದಿಷ್ಟು ಸ್ಪಿನ್ ಅಟ್ಯಾಕಲ್ಲಿ ನಿಮ್ಗೆ ಯಾವುದು ಸ್ಟ್ರಾಂಗ್ ಸ್ಪಿನ್ ಅಟ್ಯಾಕ್ ಡಾಮಿನೇಟ್ ಮಾಡುವಂಥ ಸ್ಪಿನ್ ಅಟ್ಯಾಕ್ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. I P L cricket R C B ಎಲ್ಲ ಕ್ರಿಕೆಟ್ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.